ಒಂದು ಕಡೆ ಹೈಕಮಾಂಡ್ನಿಂದ ಸಭೆ ನಡೆಯುತ್ತೆ ಅನ್ನುವಂಥ ಮುನ್ಸೂಚನೆ ಸಿಗ್ತಾ ಇದೆ. ಇನ್ನು ಕರ್ನಾಟಕದಲ್ಲಿ ಸಿಎಂ ಮತ್ತು ಡಿಸಿಎಂ ಮಧ್ಯೆ ಪೋಸ್ಟರ್ ವಾರ್ ಶುರುವಾಗಿದೆ. ಇದು ಕಾಂಗ್ರೆಸ್ನಲ್ಲೂ ಸಂಚಲನಕ್ಕೆ ಕಾರಣ ಆಗಿದೆ. ನಿನ್ನೆ ಡಿಸಿಎಂ ಶುರು ಮಾಡಿದಂಥ ಪೋಸ್ಟರ್ ವಾರ್ ಆ ವೇದಿಕೆಗೆ ಈಗ ಸಿಎಂ ಪ್ರವೇಶವೂ ಕೂಡ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇದು ಟ್ರೆಂಡಿಂಗ್ ಅಲ್ಲಿದೆ ಈ ಪೋಸ್ಟರ್ ವಾರ್. ಕಾಂಗ್ರೆಸ್ ವಲಯದಲ್ಲಿ ಚರ್ಚೆಯಾಗ್ತಾ ಇದೆ, ಕಾರ್ಯಕರ್ತರಲ್ಲಿ ಗೊಂದಲ ಸೃಷ್ಟಿಯಾಗಿದೆ. ನಿನ್ನೆ ಬೆಳಗ್ಗೆ ಸಿಎಂಗೆ ಟಾಂಗ್ ಕೊಟ್ಟು dk shivakumar ಒಂದು ಪೋಸ್ಟ್ ಹಾಕಿದ್ರು. ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದು ವಿಶ್ವದ ದೊಡ್ಡ ಶಕ್ತಿ ಅನ್ನೋದು ಆ ಪೋಸ್ಟ್ನ ಒಟ್ಟು ಸಾರಾಂಶ. ಸಂಜೆ ಹೊತ್ತಿಗೆ ಸಿದ್ದರಾಮಯ್ಯ ಅವರ ಅಧಿಕೃತ ಖಾತೆಯಿಂದ ಮತ್ತೊಂದು ಪೋಸ್ಟ್ ಬಿತ್ತು. ಅಲ್ಲಿ dk shivakumar ಅವರಿಗೆ ಟಾಂಟ್ ಕೊಡಲಾಗಿತ್ತು. ನಾವು ಕರ್ನಾಟಕಕ್ಕೆ ಕೊಟ್ಟ ಮಾತನ್ನ ಕೇವಲ ಘೋಷಣೆಯಲ್ಲ, ನಾವು ಕೊಟ್ಟ ಮಾತೇ ನಮಗೆ ಜಗತ್ತು ಅಂತ. ನೀವು ಆ ಎರಡು ಪೋಸ್ಟ್ ಅನ್ನು ಗಮನಿಸಿದ್ರೆ ಕ್ಲಿಯರ್ ಆಗಿ ಕಾಣಿಸೋದೇನು ಅಂತಂದ್ರೆ, ಇಲ್ಲಿ word power is world power ಅಂತ ಇವರು ಟಾಂಟ್ ಕೊಟ್ಟರು dk shivakumar. ಅದಕ್ಕೆ ಸಿದ್ದರಾಮಯ್ಯ ಅವರು ಟಾಂಟ್ ಕೊಡೋ ಸಂದರ್ಭದಲ್ಲಿ ಅಥವಾ ಸಿದ್ದರಾಮಯ್ಯ ಅವರ ಅಧಿಕೃತ ಟ್ವಿಟ್ಟರ್ ಖಾತೆಯಿಂದ ಬಂದಿರುವಂತ ಪೋಸ್ಟರ್ ಅನ್ನು ಗಮನಿಸಿದ್ರೆ ನಾವು ಅದರಲ್ಲಿ our word to Karnataka is not a slogan, it means the world to us ಅಂತ. ಅಂದ್ರೆ ಆ ವರ್ಡು ಮತ್ತು ವರ್ಲ್ಡ್ ಅವ್ರೇನು dk shivakumar ಏನು ಅದನ್ನ ಒತ್ತು ಕೊಟ್ಟು ಟ್ವೀಟ್ ಮಾಡಿದ್ರು ಅಥವಾ ಪೋಸ್ಟ್ ಮಾಡಿದ್ರು, ಅದಕ್ಕೆ ಕ್ಲಿಯರ್ ಕೌಂಟರ್ ಅನ್ನ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಸಹಜವಾಗಿ ಇದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗ್ತಾ ಇದೆ. dk shivakumar ಹಾಕಿದಂಥ ಪೋಸ್ಟ್ಗೆ ಸಿದ್ದರಾಮಯ್ಯ ಅವರನ್ನು ಟ್ಯಾಗ್ ಮಾಡ್ತಾ ಇದ್ದಾರೆ ಜನ. ಸಿದ್ದರಾಮಯ್ಯ ಅವರು ಹಾಕಿದಂಥ ಪೋಸ್ಟಿಗೆ dk shivakumar ಅವರನ್ನ ಟ್ಯಾಗ್ ಮಾಡ್ತಾ ಇದ್ದಾರೆ ಜನ. ಒಟ್ಟಲ್ಲಿ ಇದು ಬಹಿರಂಗವಾಗಿದೆ. ಅಧಿಕಾರದ ಗುದ್ದಾಟ, ಅಧಿಕಾರದ ಹಗ್ಗಜಗ್ಗಾಟ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇಬ್ಬರ ಅಧಿಕೃತ ಖಾತೆಯ ಮುಖಾಂತರ ಬಹಿರಂಗವಾಗಿದೆ.
ಇದು Asianet news network ಪ್ರಸ್ತುತಿ.